ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ನಗರ್ತ ಮಹಿಳಾ ಸಂಘದ ಸದಸ್ಯರಿಂದ ವಚನ ಗಾಯನ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಅಲ್ಲ, ಬೇಡೆಂಬುದು ಅಲ್ಲ, ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಈ ಉಭಯವ ನತಿಗಳೆದು, ಈ ಉಭಯವ ನತಿಗಳೆದು, ಭೋಗಿಸ ಬಲ್ಲಡೆ, ಭೋಗಿಸ ಬಲ್ಲಡೆ. ಕೂಡಲ ಚೆನ್ನ ಸಂಗ ನಿಮ್ಮ, ಕೂಡಲ ಚೆನ್ನ ಸಂಗ ನಿಮ್ಮ, ಶರಣನೆಂಬೆ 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 ಶರಣನೆಂಬೆ. ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ.
ಚನ್ನಬಸವಣ್ಣ ನವರು ಈ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಬೇಕು ಎಂದು ಬಯಸಿ ಗಳಿಸಿಕೊಳ್ಳುವುದು ಅಂಗಭೋಗ. ಬೇಡ ಅಂದರೂ ಅವರನ್ನು ಹಣ ಪ್ರಶಸ್ತಿಗಳು ಹುಡುಕಿಕೊಂಡು ಬರುತ್ತವೆ, ಅದು ಲಿಂಗಭೋಗ. ಇದಕ್ಕೆ ಎರಡು ಉದಾಹರಣೆ ಮೂಲಕ ನಿಮಗೆ ತಿಳಿಸುತ್ತೇನೆ. ಬಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳಿಗೆ ಒಬ್ಬ ಭಕ್ತರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಕಾರನ್ನು ಅವರಿಗೆ ಕಾಣಿಕೆಯಾಗಿ ಕೊಡುತ್ತಾರೆ. ಸಿದ್ದೇಶ್ವರ ಸ್ವಾಮಿಗಳು ಕಾರಿನಲ್ಲಿ ಒಂದು ಸುತ್ತು ಸುತ್ತಿ ಬಂದು ವಾಹನ ಬೇಡ ಎಂದು ನಿರಾಕರಿಸುತ್ತಾರೆ. ತಮ್ಮ ನಿಲುವಂಗಿಯಲ್ಲಿ ಒಂದು ಜೇಬನ್ನೂ ಇಡಿಸದ ಮಹಾಶರಣರು ಇವರಾದರೆ, ಇನ್ನೊಬ್ಬ ಶರಣರು ನಮ್ಮ ಡಿ ವಿ ಗುಂಡಪ್ಪನವರು. ಮನೆಗೆ ಸ್ನೇಹಿತರು ಬಂದರೆ ಸಕ್ಕರೆ ಟೀ ಪುಡಿ ಇಲ್ಲದೆ ಅಂಗಡಿಯಲ್ಲಿ ಸಾಲ ಬರೆಯಿಸಿ ತರುತ್ತಿದ್ದ ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರ ಅಭಿಮಾನಿಗಳು ಒಂದು ಲಕ್ಷ ಹಣವನ್ನು ಇವರಿಗೆ ಪ್ರಶಸ್ತಿ ಮೂಲಕ ಕೊಡುತ್ತಾರೆ. ಆ ಪೂರ್ತಿ ಹಣವನ್ನು ಗೋಖಲೆ ಸಾರ್ವಜನಿಕ ಸಂಸ್ಥೆಗೆ ದಾನವಾಗಿ ಕೊಡುತ್ತಾರೆ. ಜೊತೆಗೆ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಬಂದರೂ ಇವರು ನಿರಾಕರಿಸುತ್ತಾರೆ. ಬಲವಂತವಾಗಿ ಒತ್ತಾಯ ಮಾಡಿ ಕೊಡುತ್ತಾರಂತೆ. ಇವರು ಬಯಸಲಿಲ್ಲ. ಬಯಸದೆ ಬಂದದ್ದನ್ನು ಈ ಉಭಯವನತಿಗಳೆದು ಯಾವುದೂ ಬೇಡ ಎನ್ನುವ ವೈರಾಗ್ಯ ಗುಣವಿರುವ ಇಂತಹವರನ್ನು ಕೂಡಲ ಚೆನ್ನ ಸಂಗಮನು ಮೆಚ್ಚುವನು ಎಂದು ಚನ್ನಬಸವಣ್ಣ ನವರು ತಮ್ಮ ವಚನದ ಮೂಲಕ ತಿಳಿಸಿದ್ದಾರೆ. ಇವರೇ ಮಹಾಶರಣರು.